Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Maldives ನಲ್ಲಿರುವಂತಹ ಭಾರತೀಯ ಸೈನಿಕರು ಸ್ವದೇಶಕ್ಕೆ ಮರಳುವ ಪ್ರಕ್ರಿಯೆ ಮೇ 10ರೊಳಗೆ ಪೂರ್ಣಗೊಳ್ಳಲಿದೆ. ಎರಡನೇ ವಾಯುನೆಲೆಯಿಂದ ಭಾರತೀಯ ಸೈನಿಕರು ಏಪ್ರಿಲ್ ಅಂತ್ಯದೊಳಗೆ ನಿರ್ಗಮಿಸಲಿದ್ದಾರೆ ಅಂತ Maldives ಅಧ್ಯಕ್ಷ Mohammed Muizhu ಹೇಳಿದ್ದಾರೆ. Maldives ಗೆ ಭಾರತವು ಉಡುಗೊರೆಯಾಗಿ ನೀಡಿದ್ದ ಹೆಲಿಕಾಪ್ಟರ್ಗಳ ನಿರ್ವಹಣೆಗಾಗಿ ಇದ್ದಂತಹ 25 ಭಾರತೀಯ ಸೇನೆಯ ಸಿಬ್ಬಂದಿ ಮೊದಲ ಹಂತದಲ್ಲಿ ದ್ವೀಪ ರಾಷ್ಟ್ರವನ್ನು ತೊರೆದಿದ್ದಾರೆ. ಮಾರ್ಚ್ 10ರ ಗಡುವನ್ನ ಇವರಿಗೆ ನೀಡಲಾಗಿತ್ತು. ಭಾರತೀಯ ನಾಗರಿಕ ಸಿಬ್ಬಂದಿಗೆ ಹೆಲಿಕಾಪ್ಟರ್ ನಿರ್ವಹಣೆಯ ಮಾಹಿತಿ ನೀಡಿದ ಬಳಿಕ ಈ ಸಿಬ್ಬಂದಿ ಭಾರತಕ್ಕೆ ತೆರಳಿದ್ದಾರೆ ಅಂತ ತಮ್ಮ ಹೇಳಿಕೆಯಲ್ಲಿ ಮಯೂಸ್ ತಿಳಿಸಿದ್ದಾರೆ. ದ್ವೀಪ ಸಮೂಹದ ರಾಷ್ಟ್ರದಲ್ಲಿ ತುರ್ತು ವೈದ್ಯಕೀಯ ಸೌಲಭ್ಯ ಹಾಗೂ ನೆರವಾಗುವ ದೃಷ್ಟಿಯಿಂದ 2 ಹೆಲಿಕಾಪ್ಟರ್ ಮತ್ತು ಡಾರ್ನಿಯರ್ ವಿಮಾನವನ್ನ Maldives ಗೆ ಭಾರತ ನೀಡಿತ್ತು. ಇದರ ನಿರ್ವಹಣೆಗೆ ಭಾರತೀಯ ಸೇನೆಯ 88 ಸಿಬ್ಬಂದಿಯನ್ನ ನಿಯೋಜಿಸಲಾಗಿತ್ತು. ಇನ್ನು ಉಭಯ ರಾಷ್ಟ್ರಗಳ ನಡುವೆ ಫೆಬ್ರವರಿ 2ರಂದು ನಡೆದಿದ್ದ ಉನ್ನತ ಮಟ್ಟದ ಸಭೆಯಲ್ಲಿ ಮೇ 10ರೊಳಗೆ ಈ 3 ವೈಮಾನಿಕ ಸಾಧನಗಳ ನಿರ್ವಹಣೆಗೆ ನಿಯೋಜಿಸಲಾಗಿದ್ದ ಸೇನಾ ಸಿಬ್ಬಂದಿಯನ್ನ ಹಿಂದಕ್ಕೆ ಕರೆಸಿಕೊಳ್ಳುವಂತಹ ಒಪ್ಪಂದ ನಡೆದಿತ್ತು. ಇದರ ಭಾಗವಾಗಿ ಮೊದಲ ತಂಡ ಮಾರ್ಚ್ 10ರೊಳಗೆ ದ್ವೀಪ ರಾಷ್ಟ್ರವನ್ನು ತೊರೆದಿದೆ. ಇನ್ನು ಸ್ವತಂತ್ರ Maldives ಕಲ್ಪನೆಗೆ ಬದ್ಧವಾಗಿದ್ದು ಅದನ್ನ ಸಾಕಾರಗೊಳಿಸಲು ಮತ್ತು ಜನರಿಗೆ ನೀಡಿದ್ದ ವಾಗ್ದಾನವನ್ನ ಈಡೇರಿಸಲು ಬದ್ಧ ಹೀಗಂತ ಸರ್ಕಾರಿ ಸ್ವಾಮ್ಯ ಮಾಧ್ಯಮ ಸಂಸ್ಥೆಗೆ ಮಯೂಸ್ ತಿಳಿಸಿದ್ದಾರೆ. ಇನ್ನು ಎರಡನೇ ವಾಯುನೆಲೆಯಲ್ಲಿದ್ದಂತಹ ಸಿಬ್ಬಂದಿ ಏಪ್ರಿಲ್ ಅಂತ್ಯದೊಳಗೆ ನಿರ್ಗಮಿಸಲಿದ್ದಾರೆ. ಮೂರನೇ ನೆಲೆಯಲ್ಲಿರುವಂತಹ ಸೇನಾ ಸಿಬ್ಬಂದಿ ಮೇ 10ರ ಒಳಗೆ ದೇಶವನ್ನು ತೊರೆಯಲಿದ್ದಾರೆ. ಸೇನಾ ಸಮವಸ್ತ್ರವಲ್ಲದೆ ಸಾಮಾನ್ಯ ಉಡುಪಿನಲ್ಲಿರುವಂತಹ ಭಾರತೀಯ ಸೇನೆಗೆ ಸೇರಿರುವಂತಹ ಒಬ್ರು ಮೇ 10ರ ನಂತರ Maldives ಒಳಗಿರುವಂತಿಲ್ಲ ಅಂತ ಅಂದಿದ್ದಾರೆ. ಇನ್ನು ಭಾರತ ವಿರೋಧ ನಿಲುವನ್ನ ಹೊಂದಿರುವಂತಹ ಮಯೂಸ್ ಅವರು ಅಧಿಕಾರ ವಹಿಸಿಕೊಂಡ ತಕ್ಷಣವೇ Maldives ನಿಂದ ಭಾರತೀಯ ಸೇನಾ ಸಿಬ್ಬಂದಿಗೆ ದೇಶ ತೊರೆಯುವಂತೆ ಸೂಚನೆ ನೀಡಿದ್ರು. ಇದಾದ ನಂತರ China ಪ್ರವಾಸ ಕೈಗೊಂಡ ಅವರು ಉಭಯ ದೇಶಗಳ ಬಾಂಧವ್ಯ ವೃದ್ಧಿಗೆ ಒತ್ತು ನೀಡಿದ್ರು. Maldives ನ ಸೇನಾ ಸಿಬ್ಬಂದಿಗೆ ನೆರವಾಗುವ ನಿಟ್ಟಿನಲ್ಲಿ China ಲಿಬರೇಷನ್ ಆರ್ಮಿಯೊಂದಿಗೆ ಒಡಂಬಡಿಕೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. China ಹಾರ್ಬರ್ ಇಂಜಿನಿಯರಿಂಗ್ ಕಂಪನಿಯು Maldives ನ ಕೈಗಾರಿಕಾ ಅಭಿವೃದ್ಧಿ ವಲಯದೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಇಲ್ಲಿ ಕೃಷಿ ಆರ್ಥಿಕ ವಲಯ ಸೃಷ್ಟಿಸುವಂತಹ ನಿಟ್ಟಿನಲ್ಲಿ ಉಭಯ ದೇಶಗಳು ಯೋಜನೆಯನ್ನ ಹೊಂದಿವೆ ಅಂತ ವರದಿಯಾಗಿದೆ. ಗಡಿಯಾಚೆಗಿನ ಭಯೋತ್ಪಾದನೆ ಸೇರಿದಂತೆ ಯಾವುದೇ ಭಯೋತ್ಪಾದಕ ಕೃತ್ಯವನ್ನ ಯಾರೇ ಮಾಡಿದ್ರೂ, ಯಾವುದೇ ಉದ್ದೇಶಕ್ಕೆ ಮಾಡಿದ್ರೂ ಅದನ್ನು ಸಮರ್ಥಿಸಲಾಗದು ಅಂತ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಹೇಳಿದ್ದಾರೆ. ಕಜಕ್ಸ್ತಾನದ ಆಸ್ಥಾನದಲ್ಲಿ ನಡೆದಂತಹ ಶಾಂಘೈ ಸಹಕಾರ ಸಂಘಟನೆ SCO ಸಭೆಯಲ್ಲಿ ಮಾತನಾಡಿದ ದೋವಲ್, ಗಡಿಯಾಚೆಗಿನ ಭಯೋತ್ಪಾದನೆಯಲ್ಲಿ ತೊಡಗಿರುವವರನ್ನು ಒಳಗೊಂಡಂತೆ ಭಯೋತ್ಪಾದನೆಯ ಅಪರಾಧಿಗಳ ವಿರುದ್ಧ ತ್ವರಿತ ಮತ್ತು ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಶಸ್ತ್ರಾಸ್ತ್ರಗಳು ಮತ್ತು ಮಾದಕ ವಸ್ತುಗಳ ಗಡಿಯಾಚೆಯ ಕಳ್ಳಸಾಗಣೆಗಾಗಿ ಡ್ರೋನ್ಗಳು ಸೇರಿದಂತೆ ಭಯೋತ್ಪಾದಕರಿಂದ ತಂತ್ರಜ್ಞಾನದ ಬಳಕೆಯನ್ನು ಎದುರಿಸುವಂತಹ ಅಗತ್ಯವನ್ನ ಒತ್ತಿ ಹೇಳಿದ ಅವರು, SCO ವಲಯದಲ್ಲಿ ವಿವಿಧ ಭಯೋತ್ಪಾದಕ ಗುಂಪುಗಳಿಂದ ಎದುರಾಗಿರುವಂತಹ ನಿರಂತರ ಬೆದರಿಕೆ ಬಗ್ಗೆ ತುರ್ತು ಕ್ರಮವನ್ನು ಕೈಗೊಳ್ಳಬೇಕಾಗಿದೆ ಅಂತ ಪ್ರತಿಪಾದಿಸಿದರು.
ಲೋಕಸಭಾ ಚುನಾವಣೆಗೆ ಮುಂಚಿತವಾಗಿ ಕಚತೀವು ದ್ವೀಪದ ಆರ್ಟಿಐ ಉತ್ತರವು ಭಾರತದ ರಾಜಕೀಯವನ್ನ ಮತ್ತು ವಿಶೇಷವಾಗಿ ತಮಿಳುನಾಡಿನಲ್ಲಿ ಬಿಸಿ ಮೂಡಿಸಿದೆ. ಹಲವು ವರ್ಷಗಳ ಹಿಂದೆ ಕಚತೀವು ದ್ವೀಪವನ್ನ Srilanka ಕ್ಕೆ ನೀಡುವ ವಿಷಯದ ಬಗ್ಗೆ ಬಿಜೆಪಿ, ಕಾಂಗ್ರೆಸ್ ಮತ್ತು ಡಿಎಂಕೆ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದೆ. ಆದರೆ ಇದರ ಮಧ್ಯೆ ಇದೀಗ Srilanka ಮಾಧ್ಯಮಗಳು ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಭಾರತದ ರಾಜಕೀಯ ಹಾಗೆ ಕೆಲವೊಂದು ವಿಷಯದ ಬಗ್ಗೆ ವಿರುದ್ಧವಾಗಿ ಬರಿತಾ ಇದೆ, ಒಂದ್ ರೀತಿಯಲ್ಲಿ ಅಣಕಿಸುವಂತೆ ಬರಿತಾ ಇದೆ. Srilanka ಮಾಧ್ಯಮಗಳು ಏನ್ ಹೇಳ್ತಾ ಇವೆ ಹಾಗಾದ್ರೆ? Srilanka ದ ಇಂಗ್ಲಿಷ್ ದಿನಪತ್ರಿಕೆ, ಇದರ ಹೆಸರು ಡೈಲಿ ಮಿರರ್, ಇದು ತನ್ನ ಸಂಪಾದಕೀಯದಲ್ಲಿ ಏನ್ ಹೇಳಿದೆ ಅಂತ ಅಂದ್ರೆ, ಮೋದಿಗೆ ಕಚತೀವು ಬೇಕು, ಇದೀಗ ತಮಿಳುನಾಡಿನ ಚುನಾವಣಾ ಸಮಯ, ಅಂದ್ರೆ Modi wants Katchatheevu, it's election time in Tamil Nadu. ಇನ್ನು ಉತ್ತರ ಪ್ರದೇಶದ ಮೀರತ್ನಲ್ಲಿ ಸೋಮವಾರ ನಡೆದ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡುವಾಗ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು Srilanka ದೊಂದಿಗೆ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಸಹಿ ಹಾಕಿದ ಒಪ್ಪಂದದಲ್ಲಿ ಇದ್ದಕ್ಕಿದ್ದಂತೆ ತಪ್ಪನ್ನ ಕಂಡುಕೊಂಡ್ರು. ಇದು ಭಾರತದಲ್ಲಿ ಚುನಾವಣಾ ಸಮಯ ಮತ್ತು ಭಾರತದ ದಕ್ಷಿಣದ ರಾಜ್ಯವಾದ ತಮಿಳುನಾಡಿನಲ್ಲಿ ಬಿಜೆಪಿ ಎಂದಿಗೂ ಅಧಿಕಾರದಲ್ಲಿಲ್ಲ ಅಂತ ಅವರು ಹೇಳಿದ್ರು. ಇನ್ನು ಜಾಣ್ಮೆಗೆ ಹೆಸರುವಾಸಿಯಾದ ಭಾರತದ ವಿದೇಶಾಂಗ ಸಚಿವ S Jaishankar ಕೂಡ ರಾಜತಾಂತ್ರಿಕನಂತೆ ನಟಿಸೋದನ್ನ ಬಿಟ್ಟು ತಮಿಳುನಾಡಿನಲ್ಲಿ ಕೆಲವು ಮತಗಳನ್ನು ಗಳಿಸುವ ಭರವಸೆಯಲ್ಲಿ ಕೋಮು ಭಾವನೆಗಳನ್ನು ಪ್ರಚೋದಿಸಲು ತಮ್ಮ ಪ್ರಧಾನಿಯ ಮಾತುಗಳಿಗೆ ಹೌದು ಅಂತ ಹೇಳ್ತಾ ಇರೋದು ವಿಷಾದನೀಯ. Srilanka ವನ್ನ ಭಾರತದ ರಾಜಕೀಯಕ್ಕೆ ಎಳೆಯಲಾಗ್ತಾ ಇಲ್ಲ ಅಂತ ನಾವು ಭಾವಿಸ್ತೇವೆ. Srilanka ಭಾರತದ ಆಂತರಿಕ ರಾಜಕೀಯದಿಂದ ದೂರವಿರಲು ಬಯಸ್ತದೆ ಅಂತ ಹೇಳಿದ್ರು. ಇನ್ನು ಡೈಲಿ ಫಿನಾನ್ಷಿಯಲ್ ಟೈಮ್ಸ್ ಇದೇನ್ ಹೇಳಿದೆ ಅಂತ ಅಂದ್ರೆ, ಕಚ್ಚಾತೀವನ್ನ ಬಿಟ್ಟುಕೊಡಲು ಅದು ಭಾರತದಲ್ಲ, Katchatheevu was not India's to give away. ಇನ್ನು Srilanka ದ ಮತ್ತೊಂದು ದಿನಪತ್ರಿಕೆ ಡೈಲಿ ಫಿನಾನ್ಷಿಯಲ್ ಟೈಮ್ಸ್ ಇದು ತನ್ನ ಪ್ರಮುಖ ವಿಷಯವಾಗಿ ಆ ಪತ್ರಿಕೆ ಪ್ರಕಟಿಸಿದೆ. ಇವ್ರು ಏನ್ ಹೇಳಿದಾರೆ ಅಂತಂದ್ರೆ, ಕಚ್ಚತೀವು ದ್ವೀಪದ ಸಾರ್ವಭೌಮತ್ವದ ಬಗ್ಗೆ ಭಾರತದ ಪ್ರಧಾನಿ ಮೋದಿ ಮತ್ತೊಮ್ಮೆ ತಮ್ಮ ಹಳೆಯ ರಾಗವನ್ನ ಎತ್ತಿದ್ದಾರೆ ಅಂತ ಪತ್ರಿಕೆ ಪ್ರಧಾನಿ ಮೋದಿಯವರನ್ನ ಗುರಿಯಾಗಿಸಿಕೊಂಡು ಬರೆದಿದೆ. ಇನ್ನು ದಶಕಗಳ ಹಿಂದೆ ರಾಜತಾಂತ್ರಿಕ ಮಾತುಕತೆಗಳ ಮೂಲಕ ಸೌಹಾರ್ದಯುತವಾಗಿ ಪರಿಹರಿಸಲ್ಪಟ್ಟ ಈ ವಿಷಯವನ್ನ ರಾಜಕೀಯ ಲಾಭಕ್ಕಾಗಿ ಮತ್ತೆ ಕೈಗೆತ್ತಿಕೊಳ್ಳಲಾಗ್ತಾ ಇದೆ. ಸತ್ಯಾಂಶಗಳನ್ನು ತಿರುಚಲಾಗ್ತಾ ಇದೆ. ಇದು ಸ್ನೇಹಪರ ನೆರೆಹೊರೆಯವರಿಂದ ಅಪಾಯಕಾರಿ ಮತ್ತು ಅನಗತ್ಯ ಪ್ರಚೋದನೆಯಾಗಿದ್ದು ಇದು ಗಂಭೀರ ಪರಿಣಾಮಗಳನ್ನು ಉಂಟು ಮಾಡಬಹುದು ಅಂತ ಅಂದಿದೆ. ತೈವಾನ್ನಲ್ಲಿ ನಿನ್ನೆ 7.5 ತೀವ್ರತೆಯ ಭೂಕಂಪನವಾಗಿದೆ. ಇದರ ಕಂಪನವನ್ನ ನೆರೆಯ ದೇಶಗಳಾದ ಜಪಾನ್, ಫಿಲಿಪೈನ್ಸ್ನಲ್ಲೂ ಆಗಿದೆ. ತೈವಾನ್ನ ಅನೇಕ ನಗರಗಳಲ್ಲಿ ಭೂಕಂಪನವಾಗಿದ್ದು ಹಲವು ಕಟ್ಟಡಗಳು ಧರಾಶಾಹಿ ಆಗಿವೆ. ಕಳೆದ 25 ವರ್ಷಗಳಲ್ಲಿ ಸಂಭವಿಸಿದ ಶಕ್ತಿಶಾಲಿ ಭೂಕಂಪ ಇದಾಗಿದೆ ಅಂತ ತಿಳಿದು ಬಂದಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ international ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.